ಹಾಯ್, ಎಲ್ರಿಗೂ ನಮಸ್ಕಾರ. Dialysis helper ಕನ್ನಡ ಚಾನಲ್ಗೆ ನಿಮಗೆಲ್ರಿಗೂ welcome. ಇವತ್ತಿನ ವಿಷಯ ಏನಂದರೆ, ಡಯಾಲಿಸಿಸ್ನ ಸಮಯದಲ್ಲಿ ಗಮನಿಸಬೇಕಾದ ಅಂಶಗಳು ಮತ್ತು ಡಯಾಲಿಸಿಸ್ನ ಸಮಯದಲ್ಲಿ ಎದುರಾಗುವ ತೊಂದರೆಗಳು. ಹೌದು, ಡಯಾಲಿಸಿಸ್ ಟೈಮ್ನಲ್ಲಿ ನಾವು ಏನೇನು ಇಂಪಾರ್ಟೆಂಟಾಗಿ ಅಬ್ಸರ್ವ್ ಮಾಡ್ತಾ ಇರಬೇಕು ಆ್ಯಸ್ ಎ ಟೆಕ್ನಿಷಿಯನ್ ಆಗಿ ಅಥವಾ ಪೇಷಂಟ್ ಕೂಡ ಹೌದು, ಇದು ಅವರಿಗೂ ಕೂಡ ಜವಾಬ್ದಾರಿ. ಅಥವಾ ಡಯಾಲಿಸಿಸ್ ಟೈಮಲ್ಲಿ ಏನೆಲ್ಲ ನಮಗೆ ಸೈಡ್ ಎಫೆಕ್ಟ್ ಆಗ್ತಾ ಇರ್ಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ, ಡಯಾಲಿಸಿಸ್ ಸ್ಟಾರ್ಟ್ ಆದ ತಕ್ಷಣ ಪಲ್ಸ್ನ ಚೆಕ್ ಮಾಡ್ತಾ ಇರಬೇಕು. ಅದು ಡಯಾಲಿಸಿಸ್ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಕೂಡ ಆಗಿರ್ಬೋದು. ಡಯಾಲಿಸಿಸ್ ಸ್ಟಾರ್ಟ್ ಮಾಡಿದಾಗ ಒಂದು ಅರ್ಧ ಗಂಟೆಗೊಂದ್ಸಲಿ, ಅರ್ಧ ಗಂಟೆಗೊಂದ್ಸರಿ, ಹಾಫ್ ಆನ್ ಅವರ್ಗೊಂದ್ಸಲ ಚೆಕ್ ಮಾಡ್ತಾನೆ ಇರಬೇಕು. ಪಲ್ಸ್ ರೇಟ್ ಎಷ್ಟಿದೆ, ಶುಗರ್ ಡ್ರಾಪ್ ಆಗಿದೆಯಾ, ಶುಗರ್ ಲೆವೆಲ್ ಎಷ್ಟಿದೆ, ನಾರ್ಮಲ್ ಇದೆಯಾ ಅಥವಾ ಜಾಸ್ತಿ ಆಗಿದೆಯಾ ಅಂತ, ಅಥವಾ ಪೇಷಂಟ್ ಏನಾದರೂ ಸ್ವೆಟ್ ಆಗ್ತಿದ್ಯಾರಾ, ಸುಸ್ತಾಗ್ತಿದ್ದಾರಾ ಅಂತ ಚೆಕ್ ಮಾಡ್ತಾ ಇರಬೇಕು. ನಂತರ BP half an hour ಬಿಪಿನೂ ಕೂಡ ಚೆಕ್ ಮಾಡ್ತಾ ಇರಬೇಕು. BP ಜಾಸ್ತಿ ಆಗಿದೆಯಾ, ಹೈ ಬಿಪಿನ, ಲೋ ಬಿಪಿನ ಅಂತ ನಾವು ಹಾಫ್ ಆನ್ ಅವರ್ಗೊಂದು ಸಲ ಚೆಕ್ ಮಾಡ್ತಾ ಮೆನ್ಷನ್ ಕೂಡ ಮಾಡಬೇಕು. ನಂತರ ಡಯಾಲಿಸಿಸ್ ಟೈಮ್ನಲ್ಲಿ ಮೇಯ್ನಾಗಿ ಅಬ್ಸರ್ವ್ ಮಾಡಬೇಕಾಗಿರೋದೇನು? ಎಸ್, ಎಲೆಕ್ಟ್ರೋಲೈಟ್ಸ್ ಬ್ಯಾಲೆನ್ಸ್ ಆಗ್ತಿದೆಯಾ, ಎಲೆಕ್ಟ್ರೋಲೈಟ್ಸ್ ಎಷ್ಟಿದೆ, ಎಲೆಕ್ಟ್ರೋಲೈಟ್ಸ್ ರಿಮೂವ್ ಆಗ್ತಿದೆಯಾ, ಅಥವಾ UF ultra filtration ಎಷ್ಟಿದೆ, ಎಷ್ಟು ರಿಮೂವ್ ಆಗ್ತಾಯಿದೆ, ಇನ್ನೆಷ್ಟು ಬ್ಯಾಲೆನ್ಸ್ ಇದೆ, ರಿಮೂವ್ ಆಗ್ತಿದೆಯಾ ಇಲ್ವಾ ಅಂತ ನಾವು ಗಮನಿಸ್ತಾನೆ ಇರಬೇಕು. ಪೇಷಂಟ್ ಕೂಡ ಎಲ್ಲ ಓಕೆನಾ, ಆರಾಮಾಗಿದ್ದಾರಾ ಅಂತ ಟೆಕ್ನಿಷಿಯನ್ ಕೂಡ ಗಮನಿಸ್ತಾ ಇರಬೇಕು. ಅಥವಾ ಪೇಷಂಟ್ ಕೂಡ ಎಲ್ಲ ಓಕೆನಾ ಅಬ್ಸರ್ವ್ ಮಾಡ್ತಾ ಇರಬೇಕು. ಎಲ್ಲ ಸರಿ ಇದೆಯಾ ಅಂತ ಕಾನ್ಸಂಟ್ರೇಷನಿಂದ, ಜವಾಬ್ದಾರಿಯಿಂದ ಇರಬೇಕು. ಅಥವಾ ಅವ್ರು ನಿದ್ದೆಯಲ್ಲೇ ಹೋಗಿರ್ತಾರೆ, ಬ್ಲಡ್ ಲೀಕ್ ಆಗ್ತಾ ಇರ್ಬೋದು, ಬ್ಲಡ್ ಫ್ಲೋ ಆಗ್ತಿರ್ಬೋದು, ನೀಡಲ್ಲಿ ಏನಾದರೂ ಬ್ರೇಕ್ ಆಗಿ ಅಥವಾ ಬ್ಲಡ್ ಕ್ಲಾಟ್ ಆಗ್ತಿರ್ಬೋದು. ಎಲ್ಲದನ್ನು ಕೂಡ ಗಮನಿಸ್ತಾ ಎಲ್ಲ ಓಕೆನಾ ಅಂತ ಅಬ್ಸರ್ವ್ ಮಾಡ್ಕೊಳ್ತಾ ಇರಬೇಕು.
ಡಯಾಲಿಸಿಸ್ ಟೈಮಲ್ಲಿ ಆಗುವಂತಹ ಸೈಡ್ ಎಫೆಕ್ಟ್, ತೊಂದರೆಗಳು ಏನೇನೆಲ್ಲ ಆಗುತ್ತೆ ಆ ಟೈಮಲ್ಲಿ ಡಯಾಲಿಸಿಸ್ ಸ್ಟಾರ್ಟ್ ಆದಮೇಲೆ?
ಮೇಯ್ನಾಗಿ ವಾಮಿಟಿಂಗ್ ಸೆನ್ಸೇಷನ್ ಆಗುತ್ತೆ. ನಿಜವಾಗ್ಲೂ ವಾಂತಿ ಮಾಡಬೇಕು ಅಂತ ಅನಿಸುತ್ತೆ, ಊಟ ಸೇರದೇ ಇರೋದಾಗಿರಲಿ, ಖಂಡಿತ ವಾಮಿಟಿಂಗ್ ಅಂತ ಹೇಳ್ಬೋದು. ನಂತರ ತುಂಬ ಹೆಡ್ಡೇಕ್, ತಲೆನೋವಾಗೋದು, BP ಜಾಸ್ತಿಯಾಗಿ ತುಂಬ ಹೆಡ್ಡೇಕ್ ಅನಿಸೋದು. ಅಲ್ಲಿನೂ ಹಾಸ್ಪಿಟಲೈಸೇಷನ್ ವಾತಾವರಣ ಎಲ್ರಿಗೂ ಕೂಡ ಅಡ್ಜಸ್ಟ್ ಆಗೋಲ್ಲ. ಸೊ ತುಂಬ ತಲೆನೋವು ಅನ್ನೋ ಥರ, ಇಚ್ಚಿಂಗ್ ಅನ್ನೋ ಥರ, ಮೈಂಡ್ಸೆಟ್ಟೆಲ್ಲ ಫುಲ್ಲಿ ಟೆನ್ಷನ್ ಫೀಲ್ ಕೂಡ ಆಗುತ್ತೆ. ನಂತರ ಕೈ ಕಾಲುಗಳು ಕ್ರ್ಯಾಂಪ್ಸ್ ಬರೋದಾಗಿರ್ಬೋದು. ಹೌದು, ಖಂಡಿತ ಕೈ ಕಾಲುಗಳು ಕ್ರ್ಯಾಂಪ್ಸ್ ಆಗುತ್ತೆ. ಬ್ಲಡ್ ಕ್ಲಾಟ್ ಆದಂಗೆ ಕೈಕಾಲುಗಳು, ಮೂಳೆಗಳು ಸೆಳೆತ ಆಗ್ತಾ ಇರೋ ಥರ, ಹಂಗೆ ಹಿಡ್ಕೊಳ್ಳುತ್ತೆ ಅಂತಂತಾರಲ್ಲ, ಆ ಥರ ಆಗುತ್ತೆ. ನಂತರ ಇಚ್ಚಿಂಗ್, ಅಲರ್ಜಿ, ಇದು ಒಂದು ಡಯಾಲೈಸರ್ ಇನ್ಫೆಕ್ಷನ್ ಕೂಡ ಆಗಿರ್ಬೋದು. ರೀಯೂಸ್ ಡಯಾಲೈಸರಿಂದಲೂ ಆಗ್ಬೋದು, ಅಥವಾ ಆ ಒಂದು ಟೈಮ್ಗೆ ಇಚ್ಚಿಂಗ್ ಅನ್ನೋದು, ಅಲರ್ಜಿ ನಾರ್ಮಲ್ ಆಗುವಂತಲೂ ಆಗುತ್ತೆ. ಬ್ಲಡ್ ಕ್ಲಾಟ್ ಕೂಡ ಆಗ್ಬೋದು ಡಯಾಲೈಸರ್ನಲ್ಲಿ ಅಥವಾ.
ಆರ್ಟ್ರಿ ವೀನಸ್ ಟ್ಯೂಬಿಂಗ್ನಲ್ಲಾದರೂ ಆಯಿತು, ಆರ್ಟ್ರಿ ವೀನಸ್ ಚೇಂಬರ್ನಲ್ಲಾದರೂ ಆಯಿತು, ಬ್ಲಡ್ ಕ್ಲಾಟ್ ಆಗುವಂಥ ಸಾಧ್ಯತೆಗಳು ಇರುತ್ತೆ. ನಂತರ ಡಯಾಲೈಸರ್ ಡ್ಯಾಮೇಜ್ ಕೂಡ ಆಗಿರ್ಬೋದು. ಮೆಂಬ್ರೇನ್ ಎಲ್ಲ ಹಾಳಾಗಿದ್ದರೆ, ಡಯಾಲೈಸರ್ ಹಾಳಾಗಿದ್ದರೆ UF rate ನೀಟಾಗಿ ಫಿಲ್ಟ್ರೇಷನ್ ಕೂಡ ಆಗದೇ ಇರುತ್ತೆ, ಏನು ವೇಸ್ಟ್ ರಿಮೂವಲ್ ಪ್ರಾಡಕ್ಟ್ ಹೋಗದೇ ಇರುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ನಿಮಗೆ ಇನ್ನಷ್ಟು ಬೇರೆ ಏನಾದರೂ ಡಯಾಲಿಸಿಸ್ ಬಗ್ಗೆ ಮಾಹಿತಿ ಬೇಕಾದರೆ ಪ್ಲೀಸ್ ಕಮೆಂಟ್ ಮಾಡಿ, ಖಂಡಿತ ಆ ಮಾಹಿತಿನ ನಿಮಗೆ ನೀಡ್ತೇನೆ. Thank you.